ನಮಸ್ಕಾರ. ಒಂದು ಕ್ಷಣ ಹೀಗೆ ಊಹಿಸ್ಕೊಳ್ಳಿ. ವರ್ಷಗಟ್ಲೆ ವನವಾಸ ಮುಗಿಸಿ ಇನ್ನೇನು ಸ್ವಾತಂತ್ರ್ಯ ಸಿಗ್ಬೇಕು ಅನ್ನೋ ಹೊತ್ತಲ್ಲಿದ್ದೀರಿ. ಆದ್ರೆ ಅದಕ್ಕೂ ಮುಂಚೆ ಒಂದು ಪರೀಕ್ಷೆ ಇದೆ. ಇದು ಸಾದಾಸೀದಾ ಪರೀಕ್ಷೆ ಅಲ್ಲ, ನಿಮ್ಮ ಸರ್ವಸ್ವವನ್ನೇ ಪಣಕ್ಕಿಡುವಂಥ ಪರೀಕ್ಷೆ. ಹೌದು, ನಾವಿವತ್ತು ಮಾತಾಡಕ್ಕೆ ಹೊರಟಿರೋದು ಮಹಾಭಾರತದ ಅತ್ಯಂತ ಆಳವಾದ ಒಂದು ಪ್ರಸಂಗದ ಬಗ್ಗೆ. ಯಕ್ಷನ ಸರೋವರದಲ್ಲಿ yudhishthira ನಿಗೆ ಎದುರಾದ ಆ ಜ್ಞಾನ ಮತ್ತು ಧರ್ಮದ ಪರೀಕ್ಷೆಯ ಬಗ್ಗೆ. ಈ ಮಾಯಾ ಕಾಡಿನ ಮಧ್ಯದಲ್ಲಿ ಐವರು ಪಾಂಡವ ವೀರರ ಭವಿಷ್ಯ ಅಕ್ಷರಶಃ ತೂಗಿಯಾಲೆಯಲ್ಲಿದೆ. ಅವರು ಎದುರಿಸ್ತಿರೋದು ಯಾವುದೇ ಸೈನ್ಯವನ್ನಲ್ಲ, ಬದಲಿಗೆ ಪ್ರಶ್ನೆಗಳನ್ನೇ ಅಸ್ತ್ರವಾಗಿಸಿಕೊಂಡ ಒಂದು ಅದೃಶ್ಯ ಶಕ್ತಿಯನ್ನ. ಇಲ್ಲಿ ಒಂದು ತಪ್ಪು ಉತ್ತರ ಕೊಟ್ರೆ ಎಲ್ಲವೂ ಮುಗಿದಂತೆ. ಈ ಇಡೀ ಕಥೆ ಶುರುವಾಗೋದೇ ಮನುಷ್ಯನ ಅತೀ ಮೂಲಭೂತ ಅವಶ್ಯಕತೆಯಿಂದ, ಅದೇ ಬಾಯಾರಿಕೆ. ವನವಾಸದ ಕೊನೆಯ ವರ್ಷದಲ್ಲಿದ್ದ ಪಾಂಡವರಿಗೆ ಈ ಬಾಯಾರಿಕೆ ಕೇವಲ ದೈಹಿಕವಾಗಿರ್ಲಿಲ್ಲ, ಅದು ಅವರ ಬದುಕುಳಿಯುವಿಕೆಯ ಒಂದು ಹತಾಶ ಪರೀಕ್ಷೆಯಾಗಿ ಬದಲಾಗಿತ್ತು. ಯೋಚನೆ ಮಾಡಿ, ಭೂಮಿಯ ಮೇಲಿನ ನಾಲ್ಕು ಶ್ರೇಷ್ಠ ಯೋಧರು ಒಬ್ಬರಾದ್ಮೇಲೆ ಒಬ್ಬರಂತೆ ನೀರು ತರಲು ಹೋಗ್ತಾರೆ, ಆದರೆ ವಾಪಸ್ ಬರೋದೇ ಇಲ್ಲ. ಅಂತಹ ಮಹಾವೀರರನ್ನು ಇಷ್ಟು ಸುಲಭವಾಗಿ ಸೋಲಿಸಬಲ್ಲ ಆ ಶಕ್ತಿ ಯಾವುದು? ಪರಿಸ್ಥಿತಿ ಕ್ಷಣದಿಂದ ಕ್ಷಣಕ್ಕೆ ಕೈಮೀರಿ ಹೋಗ್ತಾ ಇತ್ತು. ಕೊನೆಗೆ ಹಿರಿಯ ಸಹೋದರ yudhishthira ನೇ ಆ ಸರೋವರದ ಹತ್ರ ಬರ್ತಾನೆ. ಅಲ್ಲಿ ಅವನಿ ಕಂಡ ದೃಶ್ಯ ಇದೆಯಲ್ಲ, ಅದು ಒಂದು ದುಸ್ವಪ್ನದಂತಿತ್ತು. ಯುದ್ಧದಲ್ಲಿ ಯಾರಿಂದಲೂ ಸೋಲಿಸಲಾಗದ ಅವನ ಪ್ರೀತಿಯ ತಮ್ಮಂದಿರು ನೀರಿನ ಹತ್ರ ನಿರ್ಜೀವರಾಗಿ ಬಿದ್ದಿದ್ರು. ಆಗಲೇ ಆ ಸರೋವರದ ರಕ್ಷಕ ಯಕ್ಷ ಪ್ರತ್ಯಕ್ಷನಾಗುತ್ತಾನೆ. ಅವನು yudhishthira ನ ಮುಂದೆ ಒಂದು ಸವಾಲನ್ನಿಡುತ್ತಾನೆ. ನನ್ನ ಪ್ರಶ್ನೆಗಳಿಗೆ ಉತ್ತರ ಕೊಡು, ಇಲ್ಲವಾದರೆ ನಿನ್ನ ಸಹೋದರರಿಗೆ ಆದ ಗತಿಯೇ ನಿನಗೂ ಆಗುತ್ತೆ. ನೋಡಿ, ಯಕ್ಷನ ಮಾತು ಎಕ್ದಮ್ ಕ್ಲಿಯರ್ ಆಗಿದೆ. ಇಲ್ಲಿಗೆ ನಿಯಮಗಳು ಸೆಟ್ಟಾದವು. ಇದು ತೋಳ್ಬಲದ ಪರೀಕ್ಷೆ ಅಲ್ಲವೇ ಅಲ್ಲ, ಬದಲಿಗೆ ಬುದ್ಧಿಶಕ್ತಿಯ ದ್ವಂದ್ವ ಯುದ್ಧ. ಸದ್ಯಕ್ಕೆ yudhishthira ನ ಹತ್ರ ಇರೋ ಒಂದೇ ಒಂದು ಆಯುಧ ಅಂದ್ರೆ ಅದು ಅವನ ಜ್ಞಾನ ಮಾತ್ರ. ಸರಿ, ಹಾಗಿದ್ರೆ ಆ ಬುದ್ಧಿವಂತಿಕೆಯ ದ್ವಂದ್ವ ಯುದ್ಧ ಶುರುವಾಗುತ್ತೆ. ಯಕ್ಷನ ಚುರುಕಾದ ಪ್ರಶ್ನೆಗಳಿಗೆ yudhishthira ನ ಆಳವಾದ ಜ್ಞಾನ ಹೇಗೆ ಉತ್ತರ ಕೊಡುತ್ತೆ ಅಂತ ನೋಡೋಣ ಬನ್ನಿ. ಮೊದಲ ಪ್ರಶ್ನೆಗಳಲ್ಲೇ ನೋಡಿ ಪ್ರಾಚೀನ ಜ್ಞಾನ ಕುಟುಂಬಕ್ಕೆ ಕೊಟ್ಟಿರೋ ಗೌರವ ಎಂಥದ್ದು ಅಂತ ಗೊತ್ತಾಗುತ್ತೆ. ತಾಯಿಯ ಪ್ರೀತಿ ಭೂಮಿಗಿಂತ ಭಾರ, ತಂದೆಯ ಸ್ಥಾನ ಆಕಾಶಕ್ಕಿಂತ ಎತ್ತರ. ಇದು ಬರೀ ಕಾವ್ಯದ ಮಾತುಗಳಲ್ಲ, ಬದಲಿಗೆ ಮೌಲ್ಯಗಳ ಗಂಭೀರ ಘೋಷಣೆ. ಈ ಸಂಭಾಷಣೆಯಲ್ಲಿ ಬರುವ ಅತ್ಯಂತ ಪ್ರಸಿದ್ಧ ಒಗಟುಗಳಲ್ಲಿ ಇದು ಕೂಡ ಒಂದು. ಏನದು? ಗಾಳಿಗಿಂತಲೂ ವೇಗವಾಗಿ ಚಲಿಸುವುದು. ಉತ್ತರ ಎಷ್ಟು ಸರಳವೋ ಅಷ್ಟೇ ಆಳವಾದದ್ದು, ಅಲ್ವಾ? ನಮ್ಮ ಮನಸ್ಸು ಒಂದೇ ಕ್ಷಣದಲ್ಲಿ ಕಾಲ ಮತ್ತು ದೇಶವನ್ನ ದಾಟಿ ಹೇಗೆ ಪ್ರಯಾಣಿಸಬಲ್ಲದು ಅಂತ ಯೋಚಿಸಿ. ಈ ಉತ್ತರ ಮಾನವನ ಆಲೋಚನೆಯ ಅದ್ಭುತ, ಮಿತಿಯಿಲ್ಲದ ವೇಗವನ್ನು ಹಿಡಿದಿಡುತ್ತೆ. ಇಲ್ಲಿ ಪ್ರಶ್ನೆಗಳ ವೈವಿಧ್ಯತೆಯನ್ನು ಒಮ್ಮೆ ಗಮನಿಸಿ. ಚಿಂತೆಯಂತಹ ಒಂದು ಆಬ್ಸ್ಟ್ರಾಕ್ಟ್ ಐಡಿಯಾದಿಂದ ಹಿಡಿದು ಪ್ರಯಾಣದಲ್ಲಿ ಜ್ಞಾನದಂತಹ ಪ್ರಾಕ್ಟಿಕಲ್ ವಿಷಯದವರೆಗೆ yudhishthira ನ ಬುದ್ಧಿವಂತಿಕೆ ಜೀವನದ ಎಲ್ಲಾ ಆಯಾಮಗಳನ್ನ ಒಳಗೊಂಡಿತ್ತು ಅನ್ನೋದಕ್ಕೆ ಇದೇ ಸಾಕ್ಷಿ.
ಈಗ ಈ ಸಂಭಾಷಣೆಯ ಅತ್ಯಂತ ತಾತ್ವಿಕ ಘಟ್ಟಕ್ಕೆ ಬರೋಣ. ಇಲ್ಲಿ ಕೇಳಲಾಗುವ ಒಂದು ಪ್ರಶ್ನೆ ಇದೆಯಲ್ಲ, ಅದು ಇಡೀ ಪ್ರಸಂಗದ ತಿರುಳನ್ನ, ಮಾನವ ಜೀವನದ ಸತ್ಯವನ್ನ ಹಿಡಿದಿಡುತ್ತೆ. ಈ ಪ್ರಮುಖ ಪ್ರಶ್ನೆ ಒಂದು ಕ್ಷಣ ಎಲ್ಲವನ್ನೂ ನಿಲ್ಲಿಸ್ಬಿಡುತ್ತೆ. ನಮ್ಮನ್ನು ನಾವೇ ಕೇಳ್ಕೊಳ್ಳೋ ಹಾಗೆ ಮಾಡುತ್ತೆ. ನಿಜ, ಪ್ರಪಂಚದ ಅತಿದೊಡ್ಡ ಅದ್ಭುತ ಯಾವುದು? yudhishthira ನ ಈ ಮಾತು ಎಷ್ಟು ಶಕ್ತಿಯುತವಾಗಿದೆ ಅಲ್ವಾ? ಪ್ರತಿದಿನ ಸಾವನ್ನ ನೋಡಿದ್ರೂ ನಮ್ಗೆ ಸಾವು ಬರಲ್ಲ ಅಂತ ನಾವು ನಂಬುತ್ತೀವಲ್ಲ, ಆ ಒಂದು ಮೂಲಭೂತ ಸತ್ಯವನ್ನ ಈ ಮಾತು ನಮ್ಮ ಕಣ್ಮುಂದೆ ತಂದು ನಿಲ್ಲಿಸುತ್ತೆ. ಸರಿ, yudhishthira ನ ಬುದ್ಧಿವಂತಿಕೆ ಸಾಬೀತಾಯ್ತು. ಆದ್ರೆ ಬರೀ ಜ್ಞಾನ ಇದ್ರೆ ಸಾಲ್ದು, ಅದೇ ಧರ್ಮ ಆಗಲ್ಲ. ಈಗ ಶುರುವಾಗೋದೇ ಅಸ್ಲಿ ಪರೀಕ್ಷೆ, ಆ ಜ್ಞಾನವನ್ನ ಕಾರ್ಯರೂಪಕ್ಕೆ ತರುವ ನೈತಿಕತೆಯ ಪರೀಕ್ಷೆ. yudhishthira ನ ಉತ್ತರಗಳಿಂದ ಪ್ರಭಾವಿತನಾದ ಯಕ್ಷ ಅವನ ಮುಂದೊಂದು ಅತ್ಯಂತ ಕಠಿಣವಾದ ಆಯ್ಕೆಯನ್ನಿಡ್ತಾನೆ. ನಿನ್ನ ತಮ್ಮಂದಿರಲ್ಲಿ ಒಬ್ಬರನ್ನ ಮಾತ್ರ ನೀನು ಬದುಕಿಸ್ಬೋದು, ಯಾರನ್ನ ಆಯ್ಕೆ ಮಾಡ್ತೀಯಾ? ಈ ಆಯ್ಕೆಗಳನ್ನೊಮ್ಮೆ ನೋಡಿ. ತರ್ಕದ ಪ್ರಕಾರ ಭೀಮನ ಶಕ್ತಿ ಅಥವಾ ಅರ್ಜುನನ ಬಿಲ್ಲುವಿದ್ಯೆ ಮುಂದೆ ನಡೆಯುವ ಯುದ್ಧಕ್ಕೆ ಅತ್ಯಗತ್ಯ. ಹಾಗಾಗಿ ಅವರನ್ನ ಬದುಕಿಸುವುದೇ ಜಾಣತನದ ನಿರ್ಧಾರ ಆಗಿರುತ್ತಿತ್ತು. yudhishthira ನ ಆಯ್ಕೆ ಯಾಕಿಷ್ಟು ಮಹತ್ವದ್ದು ಅನ್ನೋದು ಈಗ ಗೊತ್ತಾಗುತ್ತೆ. ಆದರೆ yudhishthira ಯಕ್ಷನಿಗೆ ಶಾಕ್ ಕೊಡ್ತಾನೆ. ಅವನ ಆಯ್ಕೆ ಯಾವುದೇ ಲೆಕ್ಕಾಚಾರ ಅಥವಾ ತಂತ್ರಗಾರಿಕೆಯನ್ನು ಮೀರಿದ್ದಾಗಿತ್ತು. ಅದು ನಿಸ್ವಾರ್ಥವಾಗಿತ್ತು. ಆತ ಆರಿಸಿದ್ದು ನಕುಲನನ್ನ. ಈ ನಿರ್ಧಾರದ ಹಿಂದಿರೋ ಆಳವಾದ ತರ್ಕವನ್ನೊಮ್ಮೆ ನೋಡಿ. ಇದು ವೈಯಕ್ತಿಕ ಪ್ರೀತಿಗಾಗಲಿ ಅಥವಾ ಯುದ್ಧದ ಲಾಭಕ್ಕಾಗಲಿ ತೆಗೆದುಕೊಂಡ ನಿರ್ಧಾರ ಅಲ್ಲ. ಬದಲಾಗಿ ನ್ಯಾಯ ಮತ್ತು ಸಮಾನತೆಗಾಗಿ ತೆಗೆದುಕೊಂಡ ನಿರ್ಧಾರ. ನಾನು ಕುಂತಿಯ ಮಗ ಬದುಕಿದ್ದೇನೆ, ಹಾಗಿದ್ರೆ ಮಾದ್ರಿಯ ಒಬ್ಬ ಮಗನೂ ಬದುಕಿರ್ಲೇಬೇಕು. ನೋಡಿ, ಇದೇ ಧರ್ಮದ ನಿಜವಾದ ಅರ್ಥ. ಕಥೆಯ ಕೊನೆಯಲ್ಲಿ yudhishthira ನ ಈ ಧರ್ಮನಿಷ್ಠೆ ಅವನಿಗೆ ಒಂದು ದೊಡ್ಡ ಪ್ರತಿಫಲವನ್ನೇ ತಂದುಕೊಡುತ್ತೆ. ಅವನು ಪರೀಕ್ಷೆಯಲ್ಲಿ ಗೆದ್ದಿದ್ದ. ಇಲ್ಲೊಂದು ಅದ್ಭುತವಾದ ತಿರುವು ಸಿಗುತ್ತೆ. ಇಷ್ಟೊತ್ತು ಪರೀಕ್ಷೆ ಮಾಡ್ತಾ ಇದ್ದಿದ್ದು ಬೇರೆ ಯಾರೂ ಅಲ್ಲ, ಸ್ವತಃ ಅವನ ತಂದೆ, ನ್ಯಾಯದ ದೇವತೆಯಾದ ಯಮಧರ್ಮರಾಜನೇ. ತನ್ನ ಮಗನಿಗೆ ಧರ್ಮದ ನಿಜವಾದ ಸ್ವರೂಪ ಅರ್ಥ ಆಗಿದೆಯೋ ಇಲ್ವೋ ಅಂತ ಪರೀಕ್ಷೆ ಮಾಡಕ್ ಬಂದಿದ್ದ. yudhishthira ನ ನೈತಿಕ ಧೈರ್ಯ ಕೇವಲ ಒಬ್ಬ ತಮ್ಮನನ್ನಲ್ಲ, ಬದಲಿಗೆ ಎಲ್ಲರನ್ನೂ ಉಳಿಸಿತು. ಅಷ್ಟೇ ಅಲ್ಲ, ಅವರ ಭವಿಷ್ಯವನ್ನು ಭದ್ರಪಡಿಸಿತು. ಈ ಇಡೀ ಕಥೆಯ ತಿರುಳೇ ಇದು. ನಿಜವಾದ ಧರ್ಮ ಅಂದ್ರೆ ಬರೀ ತಿಳಿದುಕೊಳ್ಳುವುದಲ್ಲ, ಬದಲಿಗೆ ಅತ್ಯಂತ ಕಠಿಣ ಸಂದರ್ಭದಲ್ಲೂ ಯಾವುದು ಸರಿನೋ ಅದನ್ನೇ ಮಾಡುವುದು. ಹಾಗಾದ್ರೆ ನಮ್ಮ ಮುಂದೆ ಕಠಿಣ ಆಯ್ಕೆಗಳು ಬಂದಾಗ ನಾವು ಜಾಣತನದ ದಾರಿ ಹಿಡಿಯುತ್ತೇವೋ ಅಥವಾ ಸರಿಯಾದ ಧರ್ಮದ ದಾರಿಯನ್ನು? ಇದೊಂದು ಯೋಚಿಸಬೇಕಾದ ವಿಷಯ ಅಲ್ವಾ?